ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ. ಇವಾಗ ಯುಗಾದಿ ಹಬ್ಬದ ದಿವಸ ನಂದು ಡೇ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನೋ ನನಗೆ ಗೊತ್ತಿಲ್ಲ, ಆದರೂ ಈ ವಿಡಿಯೋನ ಹಾಕ್ತಾಯಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಬೇವು ಬೆಲ್ಲ ತಿನ್ನಿ ಎಲ್ಲರೂ, ಯುಗಾದಿ ಹಬ್ಬನ ಆಚರಿಸಿ. ಸಿಹಿ ಕಹಿ ಏನೇ ಬಂದ್ರಿ ನಮ್ಮ ಜೀವನದಲ್ಲಿ ಅದನ್ನು ಎದುರಿಸುವಂಥ ಶಕ್ತಿ ದೇವರು ನಮಗೆ ಕೊಡಲಿ ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. ಎಲ್ರಿಗೂ ಆ ಶಕ್ತಿನ ಕೊಡಲಿ, ನನಗೂ ಸಹ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ನೋಡಿ, ಇವಾಗ ನನ್ನ ಮಕ್ಳಿಗೆಲ್ಲ ಎಣ್ಣೆ ಹಚ್ಚಿ ನಿಲ್ಲಿಸಿದ್ದೀನಿ. ಒನ್ ಅವರ್ ಆಗಿದೆ. ಇವಾಗ ಅವರಿಗೆ ಸ್ನಾನನ ಮಾಡಿಸಿ ರೆಡಿ ಮಾಡಬೇಕು. ಅವರಿಬ್ಬರಿಗೂ ಸ್ನಾನ ಮಾಡಿಸಿ ರೆಡಿ ಆದಮೇಲೆ ನಾವು ಸಹ ಹಬ್ಬ ಇರೋದ್ರಿಂದ ಬೇಗ ಬೇಗ ರೆಡಿ ಆಗಬೇಕು, ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವರಿಬ್ಬರನ್ನೂ ಸ್ನಾನ ಮಾಡಿಸೋಣ ಅಂತ ಕರ್ಕೊಂಡು ಹೋಗೋಕೆ ಬಂದೆ. ಅವರಿಬ್ರಿಗೂ ಸ್ನಾನ ಮಾಡಿಸಿ ಇವಾಗ ನಾನು ರೆಡಿ ಮಾಡಿ ನಂತರ ನಾನು ಸಹ ಸ್ನಾನ ಮಾಡಿ ಅಡುಗೆಗೆ ರೆಡಿ ಆಗಬೇಕು, ರೆಡಿ ಮಾಡ್ಕೋಬೇಕು. ನೋಡಿ, ಸಹ ಸ್ನಾನ ಆಗಿ ರೆಡಿ ಮಾಡಿಸಿ ನಿಲ್ಲಿಸಿದ್ದೀನಿ. ಅವರಿಬ್ರಿಗೂ ಸೆಕೆ ಇರೋದ್ರಿಂದ ಸ್ವಲ್ಪ ಬಟ್ಟೆ ಸಾಫ್ಟಾಗಿರೋದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ನಾನು ಸಹ ಸ್ನಾನನ ಮಾಡಿಕೊಂಡು ಅಡುಗೆ ಮನೆಗೆ ಹೋದೆ. ಅಷ್ಟರೊಳಗಡೆ ಅವು ನಮ್ಮ ಅತ್ತಿಗೆ ಆಗಲೇ ಆಲ್ರೆಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ತರಕಾರಿ ಎಲ್ಲ ಹೆಚ್ಚಿ ಇಟ್ಟಿದ್ದರು ಪಲ್ಯಕ್ಕೆಲ್ಲ. ನಾನು ಸಹ ಅಡುಗೆಗೆ ರೆಡಿ ಮಾಡಿಕೊಂಡು ಎಡೆಗಿಡೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸನ ಮಾಡ್ಕೊತಾ ಇದ್ದೀವಿ. ಆಲ್ರೆಡಿ ಅರ್ಧ ಕೆಲಸ ಮುಗ್ದಿತ್ತು. ನಾನು ಸ್ವಲ್ಪ ಎಲ್ಪ್ ಮಾಡಿ ಕೆಲಸ ಎಲ್ಲ ಮಾಡಿದೆ. ಅದಾದ ನಂತರ ಎಡೆಗೆ ನಾವು ರೆಡಿನ ಮಾಡ್ಕೋಬೇಕು. ನೋಡಿ, ಈಗ ಎಡೆನೂ ಸಹ ಹಾಕಾಗಿದೆ. ನಮ್ಮ ಕಡೆ ಎಲ್ಲ ವರ್ಷಕ್ಕೆ ಮೂರು ಎಡೆ ನಮ್ಮ ಅಪ್ಪನ ಮನೆ ಕಡೆ ಎಡೆ ಇಡೋದು. ಗಂಡನ ಮನೆ ಕಡೆ ವರ್ಷಕ್ಕೆ ಒಂದೇ ಸಲ, ಅದು ಪಕ್ಷಕ್ಕೆ ಮಾತ್ರ ಎಡೆ ಇಡ್ತಾರೆ. ಇಲ್ಲಿ ವರ್ಷಕ್ಕೆ ಮೂರು ಎಡೆ ಇರೋದ್ರಿಂದ ನಾವು ಸಹ ಇಲ್ಲೇ ಇರೋದ್ರಿಂದ ನಮ್ಮಣ್ಣ ನಮ್ಮನ್ನು ಬಿಟ್ಟು ಹಬ್ಬನ ಮಾಡಲ್ಲ, ಇಲ್ಲೇ ಕರೆಸಿ ಪೂಜೆನ ಮಾಡಿಸ್ತಾರೆ. ನಾವು ಇಲ್ಲೇ ಇರೋದ್ರಿಂದ ನಾವು ಸಹ ವರ್ಷ ವರ್ಷ ಪ್ರತಿ ವರ್ಷವೂ ನಾವು ಇರಲಿ ಇಲ್ಲದೆ ಹೋಗಲಿ ಬಂದು ಪೂಜೆನ ಮಾಡಿಕೊಂಡು ಹೋಗ್ತೀವಿ ನಮ್ಮಪ್ಪ ನಮ್ಮಮ್ಮಂಗೆ. ನಮ್ಮ ಮನೆಯವರು ಸಹ ಇದ್ದರು, ಅವರು ಸಹ ಪೂಜೆನ ಮಾಡಿ, ನಮ್ಮ ಮಕ್ಕಳೆಲ್ಲ ಸಹ ಪೂಜೆನ ಮಾಡಿ ಎಲ್ಲರೂ ಪೂಜೆನ ಮುಗಿಸ್ಕೊಂಡು ಈಗ ನಮ್ಮ ಮನೆಗೆ ಹೋಗಬೇಕು. ಹೊರಡೋಷ್ಟ್ರೊಳಗೆ ಎಲ್ರದ್ದು ಪೂಜೆ ಆದರೆ ಬಾಗಿಲು ಕ್ಲೋಸ್ ಮಾಡಿ ಹೋದರೆ ಇನ್ನೊಂದು ಅವರು ಬಾಗಿಲು ತೆಗೆಯಲ್ಲ. ಆದಮೇಲೆ ಆಮೇಲೆ ಬಾಗಿಲನ್ನ ತೆಗೆಯೋದು. ಎಲ್ಲ ಕಡೆಯೂ ಎಡೆ ಇಟ್ಟ ಮೇಲೆ ಹಾಗೆ ಮಾಡೋದು. ನಮ್ಮ ಕಡೆಯೂ ಸಹ ಎಡೆ ಇಟ್ಟ ಮೇಲೆ ನಾವು ಹಾಗೆ ಮಾಡ್ತೀವಿ. ಒನ್ ಅವರು ಈ ಹೊರ್ಗಡೆ ಇದ್ದು ಆಮೇಲೆ ಬಂದು ಬಾಗಿಲನ್ನ ತಟ್ಟಿ ಒಳಗಡೆ ಹೋಗಿ ಆಮೇಲೆ ಪ್ರಸಾದನ ಬೇವು ಬೆಲ್ಲ ಎಲ್ಲ ತೊಗೊಂಡು ಆಮೇಲೆ ಪ್ರಸಾದನ ಊಟ ಮಾಡ್ತೀವಿ. ಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ದೀವಿ ಎಲ್ಲ ಊಟ ಮಾಡ್ತೀವಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ, ನಮ್ಮ ಕಡೆ ಹೇಗೆ ಮಾಡ್ತಾರೆ ಅದನ್ನು ನಾವು ಮಾಡ್ತೀವಿ.
ಆಲ್ರೆಡಿ ಒಂದೂವರೆ ಆಗೋಗಿದೆ, ಬೇಗನೆ ಇಡಬೇಕಿತ್ತು, ಟೈಮ್ ಆಯಿತು, ಲೇಟ್ ಆಯಿತು. ನೋಡಿ, ನನ್ನ ಮಗಳು ರಜಾ ಇದ್ರೂ ಸಹ ಲ್ಯಾಪ್ಟಾಪ್ ನೋಡಬೇಕು, ಮಕ್ಳ ಜೊತೆ ಆಟಾಡೋಣ ಅನ್ನೋ ಜ್ಞಾನನೇ ಇಲ್ಲ. ಮಕ್ ಅಕಸ್ಮಾತ್ ಮಕ್ಳ ಜೊತೆ ಆಟಾಡೋಕೆ ಬಿಟ್ಟರೆ ಮನೆ ತುಂಬ ಮಕ್ಕಳಿರ್ತಾರೆ, ಅಷ್ಟು ಜನ ಸೇರಿಸ್ಕೊಬಿಡ್ತಾಳೆ. ಆಮೇಲೆ ಬಿಸಿಲಲ್ಲಿ ಕುಣಿತಾಳೆ ಚೆನ್ನಾಗಿ, ಮನೆ ಎಲ್ಲ ಗಲೀಜು ಮಾಡಿ ಇಟ್ಬಿಡ್ತಾಳೆ. ಅದಕ್ಕೆ ಅತ್ತಿಗೆ ಹೆಂಗೋ ಆಟಾಡು ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಇಲ್ಲಿ ಯಾರೂ ಮಕ್ಕಳಿಲ್ಲ, ನಮ್ಮ ಹೊಸಳ್ಳಿಲಿ ಮಕ್ಕಳಿದ್ದಾರೆ. ಅಲ್ಲಿಗೆ ಹೊರ್ಟೋಗ್ಬಿಟ್ರು ಅಂತೂ ಮನೆ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಾಳೆ. ಅದಕ್ಕೋಸ್ಕರ ಇಲ್ಲೇ ಲ್ಯಾಪ್ಟಾಪ್ ಹಾಕಿ ಕೊಟ್ಟಿದ್ದೀನಿ. ಹಬ್ಬ ಅಂತ ನಾಳೆ ಮತ್ತೆ ಹೋಗಲ್ಲಿ ಕುಣಿತಾಳೆ ಅವಳು, ನಾವು ಹೇಳಿದ್ರು ಕೇಳಲ್ಲ, ಅಮ್ಮ ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಹಿಂಸೆ ಮಾಡ್ಕೊಂಡು ಹೋಗ್ತಾಳೆ. ಈಗ ನಮ್ಮ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ನೋಡಿ, ನಾನು ಇವಾಗ ನಮ್ಮ ಮನೆಗೆ ಬರ್ತಾಯಿದ್ದೀನಿ. ಆಲ್ರೆಡಿ ಎರಡು ವಾರ ಆಗಿತ್ತು ನಾನು ಅಲ್ಲ ಅಶೋಕ್ ನಗರದಲ್ಲೇ ಉಳ್ಕೊಂಡು ಇವತ್ತೇ ಬಂದಿರೋದು. ನಿನ್ನೆ ನಮ್ಮ ಅತ್ತೆನೇ ಕೇಳಿದೆ, ಅಮ್ಮ ಬರಲಾ ಅಂತ. ಅದಕ್ಕೆ ನಮ್ಮ ಅತ್ತೆ ಇಲ್ಲ ಬೇಡ, ಅಲ್ಲೇ ಎಡೆ ಇಕ್ಬೇಕಲ್ಲ ಅಲ್ಲೇ ಮಾಡು, ಅವ್ರಿಗೂ ಸಹ ಕಷ್ಟ ಆಗುತ್ತೆ ಅಮ್ಮಂಗೆ ಅತ್ತಿಗೆಗೆಲ್ಲ ಅಂತ ಅಂದರು. ಅದಕ್ಕೋಸ್ಕರ ನಾನು ಅಲ್ಲೇ ಉಳ್ಕೊಂಡೆ. ಇವಾಗ ಬಂದು ಪೂಜೆ ಎಲ್ಲ ಮಾಡಬೇಕು, ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು, ಹೋಗ್ತೀನಿ ನಾನು. ಬನ್ನಿ, ನಮ್ಮ ಅತ್ತೆ ಏನು ಮಾಡಿದ್ದಾರೆ ಅಡುಗೆನ ಅಂತ ನೋಡೋಣ. ಆಲೂಗೆಡ್ಡೆ ಪಲ್ಯ ಮಾಡಿದ್ದಾರೆ, ಒಬ್ಬಟ್ಟನ್ನು ಸಾರು ಮಾಡಿದ್ದಾರೆ, ಒಬ್ಬಟ್ಟನ್ನು ಹೂರಣ ಮಾಡಿಟ್ಟಿದ್ದಾರೆ, ಮತ್ತು ಅನ್ನ ಮಾಡಿಟ್ಟಿದ್ದಾರೆ. ನಾವು ಹಸುಗೆ ಕೊಡಬೇಕು. ಆಲ್ರೆಡಿ ನಮ್ಮ ಅತ್ತೆ ಹಸುಗೆಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ನಾನೊಂದ್ಸಲ ಸುಮ್ಮನೆ ಪೂಜೆ ಮಾಡ್ತೀನಿ ಅಷ್ಟೇ. ನಾವು ಸ ಯಾವಾಗಲೂ ಅದು ಸಂಪ್ರದಾಯ ನಡ್ಸ್ಕೊಂಡು ಬಂದಿರೋದು ಯುಗಾದಿ ಹಬ್ಬಕ್ಕೆ. ನಾವು ಯಾವಾಗ್ಲೂ ಹಸುಗಿಟ್ಟು ಆಮೇಲೆ ನಾವು ಪ್ರಸಾದನ ತಗೊಳ್ಳೋದು. ಮ ಹಸು ಇರೋ ಮನೇನ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ನಮ್ಮ ಕಡೆಯೂ ಮಾಡಿ ನಮ್ಮ ಕಡೆ ಏನು ಮಾಡ್ತಿರ್ಲಿಲ್ಲ, ಸುಮ್ಮನೆ ಹಸು ಪೂಜೆ ಮಾಡ್ತಿದ್ರು ಅಷ್ಟೇ. ಈ ಕಡೆ ಅಂತೂ ಹಸು ಇರೋ ಮನೆ ಪ್ರತಿಯೊಬ್ಬರ ಮನೇಲೂ ಎಲ್ಲ ಹಬ್ಬದಲ್ಲೂ ಸಹ ಹಸುಗೆ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊತಾರೆ ಎಲ್ರೂ.
ನೋಡಿ, ಇವಾಗ ನಾನು ಶನಿಮಹಾತ್ಮ ದೇವಸ್ಥಾನಕ್ಕೆ ಬಂದೆ. ನಮ್ಮ ಮನೆ ಹತ್ರ ಶನಿಮಹಾತ್ಮ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ನಾನು ಪೂಜೆನ ಮುಗಿಸ್ಕೊಂಡು ನನ್ನ ಮಗನೂ ಸಹ ಕರ್ಕೊಂಡೋಗಿದ್ದೆ, ಅವನು ಸಹ ಪೂಜೆನ ಮುಗಿಸ್ಕೊಂಡು ಬರೋಣ ಅಂತ ಬಂದಿದ್ವಿ. ಅಲ್ಲಿ ಮಕ್ಕಳು ಆಟದೊಳಗಡೆ ಆಟ ಆಡ್ತಾಯಿದ್ರು. ಅದನ್ನು ನೋಡ್ಬಿಟ್ಟು ಅವನು ಆಟ ಆಡೋಕ್ಕೆ ಓಡೋದ. ಮಕ್ಕಳು ನೋಡ್ಬಿಟ್ಟು ಆ ಮಕ್ಕಳು ಸಹ ನಮ್ಮ ಪಾಪುನ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಆಟ ಆಡ್ಸೋದು ಬಿಟ್ಬಿಟ್ಟು ಹೋಗಿ ಆಂಟಿ ಆಟ ಆಡಿಸ್ತೀವಿ ಅಂತ ಅಷ್ಟು ಚೆನ್ನಾಗಿ ಅವ್ರ ಜೊತೆ ಅಡ್ಜಸ್ಟ್ ಆಗ್ಬಿಟ್ಟ. ನಾನಿಲ್ಲಪ್ಪ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕರ್ಕೊಂಡು ಹೊರ್ಟು ಬಂದೆ. ಇಷ್ಟು ವಿಡಿಯೋ.
ನೋಡಿದ್ರಿ ಅಲ್ವಾ ಇವತ್ತಿನ ವೀಡಿಯೋ? ಇಷ್ಟೇ ನಮ್ಮ ಯುಗಾದಿ ಹಬ್ಬದ ದಿನ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆಲ್ರೆಡಿ ನನಗೆ ಯಾರು ಸಪೋರ್ಟ್ ಮಾಡಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳ್ತಾ ಇದ್ದೀನಿ. ಹಾಗೆ ಈಗ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಅವ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ.